Agni, forever on fire.
ರಾಜ್ಯಸಭೆಯಲ್ಲಿ ಮೋದಿ ಅವರನ್ನ ಹಾಡಿ ಹೊಗಳಿದ್ದಾರೆ ದೇವೇಗೌಡರು. ದೇವೇಗೌಡರ ಭಾಷಣಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೇಂದ್ರದಿಂದ ಹೆಜ್ಜೆ ಹೆಜ್ಜೆಗೂ ಅನ್ಯಾಯ ಆಗ್ತಾ ಇದೆ, ಆದರೆ ಅದರ ಬಗ್ಗೆ ನೀವು ಧ್ವನಿ ಎತ್ತುದಿಲ್ವಲ್ಲ ಮಾಜಿ ಪ್ರಧಾನಿಗಳೇ. ದೇವೇಗೌಡರು ಮೋದಿ ಅವರನ್ನ ಹಾಡಿ ಹೊಗಳ್ಬಿಟ್ಟಿದ್ದಾರೆ ರಾಜ್ಯಸಭೆಯಲ್ಲಿ. ಹಾಗಾಗಿ ಕಾಂಗ್ರೆಸ್ ನಾಯಕರು ಅವ್ರಿಗೆ ಕೌಂಟರ್ ಕೊಡ್ತಾ ಇದ್ದಾರೆ. ಅಂದರೆ ಪದೇ ಪದೇ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಅದರಲ್ಲೂ ತೆರಿಗೆ ಲೂಟಿ ಆಗ್ತಾ ಇದೆ ಕರ್ನಾಟಕದ ಜನರದ್ದು. ಇವರಿಗೆ ಕರ್ನಾಟಕದ ಬಗ್ಗೆ ಬದ್ಧತೆ ಇದೆಯಾ? ಇದರ ಬಗ್ಗೆ ಮಾತಾಡಲಿಕ್ಕಾಗಲ್ವಾ? ಅಲ್ಲಿ mekedatu ನಿರ್ಮಾಣಕ್ಕೆ ಅನುಮತಿ ಕೇಳಿ ಏನಂದಿದ್ರಿ ಅವತ್ತು ನೀವು? ಒಂದು ಗಂಟೆಯಲ್ಲಿ ಸಹಿ ಮಾಡಿಸ್ಕೊಂಡ್ಬರ್ತೀನಿ ಅಂತ ಹೇಳಿ. ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿಲ್ಲ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಏನು ಮಾತು ಕೊಟ್ಟಿದ್ರಿ? ಕೈ ಹಿಡಿದು ಸೈನ್ ಮಾಡಿಸ್ತೀವಿ ಅಂತ ಹೇಳಿದ್ರಿ, ಮೇಕೆದಾಟುದು ಅನುಮತಿ ಕೊಡಿಸ್ಕೊಂಡು ಬರ್ತೀನಿ ಅಂತ. ಆದರೆ mekedatu ಯೋಜನೆಗೆ ಅನುಮತಿಯನ್ನು ಕೊಡಿಸಿದ್ರ ನೀವು? ಮೊದಲು ಆ ಕೆಲಸ ಮಾಡಿ, ತೆರಿಗೆಯಲ್ಲಾದ ಅನ್ಯಾಯವನ್ನು ಸರಿಪಡಿಸಲಿ ಅಂತ ಹೇಳಿ ಕೃಷ್ಣ ಬೈರೇಗೌಡ ಒತ್ತಾಯಿಸಿದರು.
ಹೆಜ್ಜೆ ಹೆಜ್ಜೆಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ನ ಬಜೆಟ್ ಕರ್ನಾಟಕಕ್ಕೆ ಒಂದು ಕರಾಳ ಅಧ್ಯಾಯ. ಅದರ ಮುಖಾಂತರ ಇವತ್ತು ತೆರಿಗೆ ಕಟ್ಟುವಂತಹ, ಕಷ್ಟಪಟ್ಟು ದುಡಿಯುವಂತಹ ಕರ್ನಾಟಕದ ಜನಗಳ ತೆರಿಗೆ ದುಡ್ಡು ಲೂಟಿ ಆಗ್ತಾ ಇದೆ. ಇವರು ಯಾರಿಗಾದ್ರೂ ಕರ್ನಾಟಕದ ಬಗ್ಗೆ ಬದ್ಧತೆ ಇದ್ರೆ ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡಿ ಕರ್ನಾಟಕಕ್ಕೆ ಕೊಡಿಸುವಂತ ನ್ಯಾಯವನ್ನ ಕೊಡಿಸೋ ಕೆಲಸ ಮಾಡಲಿ. ಅದನ್ನ ಬಿಟ್ಬಿಟ್ಟು ಅವ್ರು ಮಾಡ್ತಾ ಇರೋ ನ್ಯಾಯವನ್ನ ಮುಚ್ಚಾಕಿ ಇವರು ಕೂಡ ಅನ್ಯಾಯದಲ್ಲಿ ಪಾಲಾಗೋದನ್ನ ಬಿಡ್ಲಿ. ಎರಡನೇದು, ನಾವು ಕಾವೇರಿ ನದಿಯಲ್ಲಿ mekedatu ಯೋಜನೆ ಮಾಡೋದಕ್ಕೆ ಪರ್ಮಿಷನ್ ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ಇವತ್ತಿಗೂ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ನವರು ಕೂಡ ಇದಕ್ಕೆ mekedatu ಯೋಜನೆ ಮಾಡೋದಿಕ್ಕೆ ಯಾವುದು ವಿರೋಧ ಇಲ್ಲ ಅಂತ ಹೇಳಿದ್ದಾರೆ. ಹಾಗಿರುವಾಗ ಮಾನ್ಯ ದೇವೇಗೌಡರೇ ಆಗ್ಲಿ ಯಾರೇ ಆಗ್ಲಿ, ಫಸ್ಟು ಅದನ್ನ ಎಲೆಕ್ಷನ್ ಟೈಮಲ್ಲಿ ಚಿಟಿಕೆ ಹೊಡೆದ್ರು ಒಂದು ಗಂಟೆಯಲ್ಲಿ ಕೊಡ್ತೀವಿ ಅಂತ ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಅಲ್ಲಿ ಭಾಷಣ ಮಾಡಿದ್ರು, ನಾನು ಕೈ ಹಿಡಿದು ಸೈನ್ ಮಾಡಿಸ್ತೀವಿ ಅಂತ. ಫಸ್ಟು ನಮ್ಮ mekedatu ಯೋಜನೆಗೆ ಅನುಮತಿ ಕೊಡಿಸ್ಲಿ. ನಮ್ಮ ರಾಜ್ಯಕ್ಕೆ ತೆರಿಗೆಯಲ್ಲಿ ಕೇಂದ್ರದಿಂದ ಬರ್ತಕ್ಕಂಥ ಪಾಲಿನಲ್ಲಿ ಅನ್ಯಾಯ ಆಗ್ತಾ ಇದೆ, ಅನ್ಯಾಯವನ್ನ ಸರಿಪಡಿಸ್ಲಿ. ಆಮೇಲೆ ಉಳಿದಿದ್ದ ವಿಷಯಗಳನ್ನ ಮಾತಾಡ್ಲಿಕ್ಕೆ ಅವರಿಗೂ ಕೂಡ ನೈತಿಕತೆ ಇರುತ್ತೆ. ಅದು ಬಿಟ್ಟು ಬಿಟ್ಟು ಇವತ್ತು ದಿನ ಬೆಳಿಗ್ಗೆ ಆದ್ರೆ ಅನ್ಯಾಯ ಆಗ್ತಾ ಇದ್ರೆ ಅದನ್ನ ಬಗ್ಗೆ ಮಾತಾಡದೆ ಇವರು ಕೂಡ ಅನ್ಯಾಯದಲ್ಲಿ ಭಾಗಿಯಾದಾಗ ಆಗುತ್ತೆ. ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ.